Kodagu Dhwani digital media, ಇದು ಕೊಡಗಿನ number one YouTube channel.
Jal Jeevan mission ವತಿಯಿಂದ ಕೋಟಿ ಕೋಟಿ ಹಣ ಲೂಟಿ. ಕೆಡಿಪಿ ಸಭೆಯಲ್ಲಿ ಶಾಸಕರ ಮುಂದೆ ಗಂಭೀರ ಆರೋಪ. ವಿಶೇಷ ಸಮಿತಿ ರಚಿಸಿ ತನಿಖೆ ನಡೆಸಲು ಮನವಿ ಮಾಡಿದ ಸದಸ್ಯರು. ಕುಡಿಯುವ ನೀರಿನ ಯೋಜನೆ ಯಾರಿಗೂ ಪ್ರಯೋಜನ ಆಗಲೇ ಇಲ್ಲ. ಏಜೆನ್ಸಿ ಹಣ ಪಡೆದು ಕಳಪೆ ಮಟ್ಟದ ಕಾಮಗಾರಿ ನಡೆಸಿ ತೆರಳಿದ್ದಾರೆ. ನಾಗರಿಕರ ಮನೆ ಮನೆಗೆ ಕುಡಿಯುವ ನೀರು ಬರಲೇ ಇಲ್ಲವೆಂದ ಕೆಡಿಪಿ ಸದಸ್ಯರು. ಹತ್ತು ದಿನದಲ್ಲಿ ಸಂಪೂರ್ಣ ವರದಿ ನೀಡಲು ಪಿಡಿಒಗಳಿಗೆ ಶಾಸಕ ಎಎಸ್ ಪೊನ್ನಣ್ಣ ಸೂಚನೆ. ಪೊನ್ನಂಪೇಟೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ. ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳ ಪಾಲ್ಗೊಳ್ಳುವಿಕೆ.
ಇಲ್ಲಿ ನೀವು ಭೌತಿಕ ಮೀಟರ್ಗಳಲ್ಲಿ
ಮೀಟರ್
ಎಲ್ಲಿ ಮೀಟರ್ ಅಂತ ಬರ್ದಿದ್ದೀರಲ್ಲ?
ಮೀಟರ್ ಅಂತ ಬರ್ತದೆ.
ಜೆ ಜೆ ಎಮ್ ಅಲ್ಲಿ ಒಟ್ಟು ಬ್ಯಾಚ್ ಒನ್ನಲ್ಲಿ ಮೂವತ್ತೊಂದು ಕಾಮಗಾರಿಗಳಿತ್ತು ಸರ್. ಅದರಲ್ಲಿ ಆಗಲೇ ಇಪ್ಪತ್ತು ಇಪ್ಪತ್ತೊಂಬತ್ತು ಕಾಮಗಾರಿ ಈಗಾಗಲೇ ಮುಗಿದಿದೆ ಸರ್. ಎರಡು ಅಂಡರ್ ಪ್ರೋಗ್ರೆಸ್ ಇದೆ ಸರ್. ಹದಿನೆಂಟನ್ನು ಈಗ ಆಲ್ರೆಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದೆ ಸರ್. ಅದೇ ರೀತಿ ಎರಡನೇ ಬ್ಯಾಚಲ್ಲಿ ಒಟ್ಟು ಐವತ್ತೈದು ಕಾಮಗಾರಿಗಳಿತ್ತು ಸರ್. ಅದರಲ್ಲಿ ಹದಿನೆಂಟು ಕಾಮಗಾರಿ ಪೂರ್ಣಗೊಂಡಿದೆ ಮತ್ತು ಮೂವತ್ತೆರಡು ಕಾಮಗಾರಿ ಅಂಡರ್ ಪ್ರೋಗ್ರೆಸ್ ಇದೆ ಸರ್. ಅದರಲ್ಲಿ ಈಗ ಆಲ್ರೆಡಿ ಆರನ್ನು ಮತ್ತು
ವಿಡಿಯೋಗಳೆಲ್ಲ ಬಂದಾರಲ್ಲ, ನೋಡಿದ್ದೀರಾ? ಇದು ನಿಮ್ ನಿಮ್ಮ ಪಂಚಾಯತಿ ನೋಡಿದ್ದೀರಾ ವಿಡಿಯೋ?
ಇಲ್ಲ ಸರ್, ತುಂಬ ಸಮಸ್ಯೆ ಇರೋದು ಜಲ್ ಜೀವನ್ ಈ ನೀರಿನ ಸಮಸ್ಯೆನೇ ಎಲ್ಲ ಪಂಚಾಯತಿಯಲ್ಲಿ.
ಎಲ್ಲ ಪಂಚಾಯತ್.
ನಿಮ್ಮ ಚೇಂಬರಿಗೆ ಬಂದ್ಬಿಟ್ಟು ನಾನು ಅರ್ಧ ಗಂಟೆ ಕೂತು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ.
ಹೌದು.
ಆಗ ನೀವು ಹೇಳಿದ್ರೆ ಏನೋ ಚೆಸ್ಕಾಮ್ದು ಪ್ರಾಬ್ಲಮ್ ಇದೆ, ಸರಿ ಮಾಡಿಸ್ತೀವಿ. ಇವತ್ತು ಒಂದು ತಿಂಗಳಾಯ್ತು, ಕುಡಿಯೋ ನೀರಿನ ಸಮಸ್ಯೆ ಚಂಬೆಬೆಳ್ಳೂರು ಪಂಚಾಯತ್ಲಿ ಹ್ಯಾಂಡ್ ಓವರೇ ಆಗಿಲ್ಲ. ಮೇಡಮ್ ಇದ್ದಾರೆ ಕೇಳಿ. ಬಟ್ ನೀವು ಹ್ಯಾಂಡ್ ಓವರ್ ತಗೊಂಡಿದ್ದೀರ, ಬಿಳಿಗುಂದ ಪಂಚಾಯತಿ ಅದೇ ಥರ ಮಾಡಿದ್ದೀರಾ.
ಇಲ್ಲ, ಬಿಳಿಗುಂದದ್ದು ಇದನ್ನ ರೋಡ್ ರೆಸ್ಟೋರೇಷನ್ ಸ್ವಲ್ಪ ಬಾಕಿ ಇತ್ತು. ಅದನ್ನ ಅವತ್ತು ತಮಗೆ ಹೇಳಿದ್ರು, ಕಾಂಟ್ರಾಕ್ಟ್ ಹತ್ರ ಮಾತಾಡಿದ್ರು, ಅದನ್ನ ಮಾಡ್ಕೊಡ್ತೀನಿ ಹೇಳಿದ್ರೆ ಈಗ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ ಸರ್, ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಎಲ್ಲ ಕೇಳಿ ನೋಡಿ ಪಿ ಡಿ ಒ ಸರ್ನ. ಎಲ್ಲ ಗಲ್ಲಿ ಗಲ್ಲಿಯಲ್ಲೂ ನೀರಿಲ್ಲ, ನೀರಿನ ಸಮಸ್ಯೆ ಇದೆ. ಟ್ಯಾಂಕಲ್ಲಿ ಈ ವರ್ಷ ನೀರು ಕೊಟ್ಟಿದ್ದೀವಿ.
ಇಲ್ಲ,
ಬಟ್ ನೀವು ಒಂದೇ ಒಂದು ಕಾಮಗಾರಿಗೋಸ್ಕರ ನಾಲ್ಕು ತಿಂಗಳಾಯ್ತು, ಈಗ ಒಂದು ಮೀಟರ್ ಫಿಟ್ ಮಾಡಿಲ್ಲ ಸರ್, ಒಂದೇ ಒಂದು ಮೀಟರ್ ಫಿಟ್ ಮಾಡಿಲ್ಲ. ನೀರಿನ ಸಮಸ್ಯೆ, ಟ್ಯಾಂಕ್ ಮಾಡಿದಾರೆ, ಪೈಪ್ ಲೈನ್ ಎಲ್ಲ ಕಟ್ ಆಗಿದೆ. ಟೋಟಲಿ ಫೈಲರ್, ಟೋಟಲ್ ಫೈಲರ್ ಆಗಿದೆ. ಸುಮ್ಮನೆ ಇಲ್ಲಿ ಲೆಕ್ಕಕ್ಕೆ ಇಲ್ಲಿ ಬರ್ದಿದ್ದಾರೆ, ಯಾವುದು ಹ್ಯಾಂಡ್ ಓವರ್ ಆಗಿಲ್ಲ.
ಮೆಂಬರ್
ನೀರು ಬಿಟ್ಟರೆ
ಏನೇನು ಸಮಸ್ಯೆ ಇದೆ ಒಂದೊಂದು ಹೇಳಿ.
ಅದು ಪೈಪ್ಲೈನ್ ಲೀಕ್ ಇದೆ. ಮತ್ತೆ ಆ, ಇದು ಟ್ಯಾಂಕಿಗೆ ನೀರು ತುಂಬಿಸಿ ಆನ್ ಮಾಡಿದ್ರೆ ಮನೆ ಮನೆಗೆ ನೀರು ಹೋಗ್ತಾ ಇಲ್ಲ.
ಎಷ್ಟು
ನಾವು ಮನೆ ಮನೆನೂ ಭೇಟಿ ಮಾಡಿ ಚೆಕ್ ಮಾಡಿದ್ವಿ.
ಹೇಳಿದ್ದೀರಾ? ಕಂಪ್ಲೇಂಟ್ ಮಾಡಿದ್ದೀರಾ?
ಮಾ ಹೇಳಿದ್ವಿ ಸರ್, ಗ್ರಾಮ ಸಭೆಯಲ್ಲೂ ಹೇಳಿದ್ವಿ ಸರ್.
ಸರ್, ಗ್ರಾಮ ಸಭೆಗೆ ನಾನೇ ಅಟೆಂಡ್ ಮಾಡಿದೆ ಸರ್. ಕೆಲವೊಂದು ರೋಡ್ ರಿಸ್ಟೋರೇಷನು ಮತ್ತು ಡ್ಯಾಂಪ್ನೆಸ್ ಇದೆ ಟ್ಯಾಂಕು ಅಂತ ಮೆಂಬರ್ ಅವರು, ಯಾರು ಮೆಂಬರ್ ರಫೀಕ್, ಯಾರು ಹನೀಫ್ ಹನೀಫ್ ಮೆಂಬರ್ ಅವರು ಅದನ್ನು ಹೇಳಿದ್ರು ಸರ್. ನಾನೇ ಅದಕ್ಕೆ ನೋಡಲ್ ಇಂಜಿನಿಯರ್ ಆಗಿ, ಆಫೀಸರ್ ಆಗಿ ನಾನೇ ಗ್ರಾಮ ಸಭೆಗೆ ಅಟೆಂಡ್ ಆಗಿದ್ದೆ ಸರ್.
ಅಲ್ಲ, ಟ್ಯಾಂಕ್ ಏನು ಪ್ರಾಬ್ಲಮ್ ಹೇಳಿದ್ರೆ ಟ್ಯಾಂಕ್.
ಅದೇ ಟ್ಯಾಂಕ್ ಡ್ಯಾಂಪ್ನೆಸ್ ಇದೆ ಸರ್, ಹೌದು.
ನೀರು ಸಪ್ಲೈ ಆಗ್ತಿಲ್ಲ ಕೆಲವು ಕಡೆ ಅಂತ. ಆ ಪೈಪ್ ಲೈನ್ ಹಾಕಿ ಸರಿ ಇಲ್ಲ ಅಂತ ಆಯ್ತು. ಯಾರು ಪೈಪ್ ಲೈನ್ ಹಾಕಿದ್ದಾರೆ ಅವ್ರನ್ನ ಕರ್ಕೊಂಡು ರೆಡಿ ಮಾಡಿ.
ಇಲ್ಲ ಸರ್.
ಇಷ್ಟೆಲ್ಲ ಗೊತ್ತಿದ್ರು ಸಹ ಆ ಪಂಚಾಯತಿ ಅಧಿಕಾರ ನಡೆಸ್ತಾ ಇರ್ತವ್ರು ಮತ್ತು ಅಧಿಕಾರಿಯವರು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊ ಬರೋದಿಲ್ಲ ಸರ್. ಮಾಡ್ಕೊಂಡಿರೋ ತಪ್ಪಾಗಿ ಕಾಣ್ತಾ ಇದೆ ಸರ್ ಇಲ್ಲಿ. ಅದೇ ವಿಚಾರ ವಿಚಾರಕ್ಕೆ ಬಂದ್ರೆ ಈ ಕೂತ್ಕೊಂಡು ಒಂದು ದಿನ ಬೇಕು ಸರ್. ಈ- ಇದೊಂದು ಈ ವಿಚಾರಕ್ಕೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿ ಜೆ ಜೆ ಎಮ್ದು ಬಿಡಿಸಿ ಬಿಡಿಸಿ ಕೇಳ್ಬೇಕಂತೆ. ನಿಮ್ಮ ಸಮಯ ಇರೋದ್ರಿಂದ ನಾವು ಈಗ ಹಾಗೆ ಓಡ್ ಓಡ್ತಾ ಇದ್ವಿ ಅಷ್ಟೇ ಸರ್. ನಾವು ಈ ವಿಚಾರಕ್ಕೆ
ನಿಮ್ ಸಭೆ
ಮಾತಾಡ್ತೀವಿ ಸರ್. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಸಮಿತಿ ಮಾಡೋದು ಒಳ್ಳೇದು ಸರ್. ಎಲ್ಲ ಕಡೆಯಿಂದ ತನಿಖೆ ಆಗ್ಬೇಕು. ಯಾಕಂತಂದ್ರೆ ಇದು ಒಂದು ದೊಡ್ಡ ಸ್ಕ್ಯಾಮ್, ದೊಡ್ಡ ಸ್ಕ್ಯಾಮ್ ಸರ್ ಇದು. ದಯಮಾಡಿ ಇಬ್ಬರು ಶಾಸಕರು ಇಬ್ಬರು ಶಾಸಕರು ಇದ್ದೀರಾ, ದಯಮಾಡಿ ಒಂದು ಸಮಿತಿ ಮಾಡಿ, ಜೊತೆಗೆ ಒಂದು ಒಳ್ಳೆ ಅಧಿಕಾರಿ, ಸ್ಟ್ರಿಕ್ಟ್ ಅಧಿಕಾರಿ ನನ್ನ ಜೊತೆ ಕೊಟ್ರೆ ಇದನ್ನ ಫುಲ್ ತನಿಖೆ ಮಾಡಿದ್ರೆ ಇದ್ರದ್ದು ಇದ್ರದ್ದು ಏನಂತ ಹೇಳಿ ಹೊರಗಡೆ ಬರ್ತಂತ ನನ್ನ ಒಂದು ಅಭಿಪ್ರಾಯ ಸರ್. ಐವತ್ತೈದು ವರ್ಗ ಅಂತ ಹೇಳ್ತಾರೆ. ಒಂದೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ ಬಿಡುಗಡೆ ದುಡ್ಡು ಬಿಡುಗಡೆ ಮಾಡ್ಕೊಂಡೇ ಇರ್ತಾರೆ ಇರ್ತಾರೆ. ಒಂದೊಂದು ಪಂಚಾಯತ್ ಐದು ಕೋಟಿ, ಆರು ಕೋಟಿ, ಏಳು ಕೋಟಿ ಅನುದಾನ ಇರ್ತದೆ. ಒಂದು ಪಂಚಾಯತ್ ಕೊಟ್ಟಂತ ಅನುದಾನ ಕುಡಿಯೋ ನೀರಿಗೆ ಮನೆ ಮನೆಗೆ ನಲ್ಲಿ ಅಂತ ಹೇಳ್ಬಿಡ್ತಾರೆ. ಮನೆ ಮನೆಗೆ ನಲ್ಲಿ ಇರೋದ್ರಿಂದ ಒಂದೊಂದು ಮನೆಗೆ ಮೂರ್ ಮೂರು ಪೈಪ್ ಕಲೆಕ್ಷನ್ ಕೊಡ್ಬೋದು ಸರ್ ಈ ದುಡ್ಡಲ್ಲಿ.
ಇವಾಗ ಯಾರು ಕಾಂಟ್ರಾಕ್ಟರ್, ಯಾರು, ಏನಂತ
ಕಾಂಟ್ರಾಕ್ಟ್ ಸರ್, ಇದು ಕಾಂಟ್ರಾಕ್ಟ್ ಒಬ್ರು ಇರ್ತಾರೆ, ಇದು ಸಬ್ ಕಾಂಟ್ರಾಕ್ಟ್ ಒಬ್ರು ಕೊಡ್ತಾರೆ. ಯಾರಿಗೋ ಫೋನ್ ಮಾಡಿದ್ರೆ ಯಾರೋ ತಗೋತಾರೆ, ಸಬ್ ಕಾಂಟ್ರಾಕ್ಟ್ ಅದು ಹೀಗೆ ಇದು ಇದು ಇದನ್ನು ದಯಮಾಡಿ ಒಂದು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದು ಒಂದು ಇನ್ವೆಸ್ಟಿಗೇಷನ್ ಮಾಡಿದ್ರೆ ಸರ್ ಎಲ್ಲ ಬೀಳ್ತಾರೆ ಸರ್. ನನ್ನ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಸರ್ ಇದು.
ಏನು ಈಗ ಎಲ್ಲ ಒಂದೊಂದು ಪಂಚಾಯತಿ ಮಾತಾಡ್ಕೊಂಡ್ರೆ ಎಲ್ಲದೂ
ಹೌದು.
ನಿನ್ನೆ ನಾನು ಇದಕ್ಕೆ ಹೋಗಿದ್ದೆ
ಪಾತೂರು ಪಂಚಾಯತಿ ಕನೆಕ್ಷನ್ನೇ ಕೊಡ್ಲಿಲ್ಲ.
ನೀರು ಹಿಂಗೆ ಹರಿತಾ ಇದೆ, ಎರಡು ಒಂದರ ಪೈಪಲ್ಲಿ ನೀರು ಹರಿತಾ ಇದೆ. ಜಲ್ ಜೀವನ್ದು ಟ್ಯಾಪಲ್ಲಿ ಪೈಪ್ ನೀರಿಲ್ಲ.
ಅಲ್ಲ, ಒಂಥರ ಕರೆಕ್ಟ್ ಸಮಿತಿ ಮಾಡಿ ಎಲ್ಲಿ ಕರಾರು ಅಂತ ಒಂದು ಇದು ಮಾಡ್ಬೇಕು. ಇಲ್ಲಾಂದ್ರೆ ಈಗ ಪಿ ಡಿ ಹೇಳಿ ಎಲ್ಲಿ
ಸರ್, ಇದ್ರ ಬಗ್ಗೆ ಬಿಡಗುಂದ ಅದು ಪಂಚಾಯತ್ ಪಿ ಡಿ ಅವರೇ ಒಂದು ಎಕ್ಸಾಂಪಲ್ ಆಗಿ ತಗೋದು. ನೀವು ಟ್ರಯಲ್ ರನ್ ಮಾಡಿ ತಾನೇ ತಗೋಬೇಕು ಹ್ಯಾಂಡ್ ಓವರ್.
ಆಯ್ತು.
ಅಲ್ಲ ರೀ, ತಗೊಂಡ್ಬಿಟ್ಟಿದ್ದೀರಲ್ಲ, ಈಗ ಟ್ರಯಲ್ ರನ್ ಮಾಡೋದು.
ಸರ್, ಫಸ್ಟ್ ನೋಡ್ಬೇಕಾದ್ರೆ ನೀರು ಹೋಗ್ತಾ ಇದೆ ಸರ್. ಈಗ ಪೈಪ್ ಲೈನ್ ಎಲ್ಲ ಹೊಡೆದೋಗ್ತಾ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡಿದ್ದೀರಾ?
ನಾವು ಮಾಡಿದ್ವಿ ಸರ್.
ಸರ್, ಮಾರ್ಚಲ್ಲೇ ಹ್ಯಾಂಡ್ ಓವರ್ ಆಗಿದೆ ಸರ್. ಮಾರ್ಚ್ ಆದ್ಮೇಲೆ ವಿಭಾಗ ಕೆಲವೊಂದು ಅಟೆಂಡ್ ಮಾಡ್ತೀವಿ ಸರ್. ಡಿಫೆಕ್ಟ್ ಆಗಿಬಿಟ್ಟು
ಈ pipe line main pipe line ಅಲ್ಲ ಬ- ಬೇರೆ ಕನೆಕ್ಷನ್ ಇದೆ?
Main pipe line.
Main company ಯಾವ್ದು ಹಾಕಿರೋದು ಅದು?
ಕಳಪೆ ಕಾಮಗಾರಿ ಅದು. ಕಳಪೆ ಪೈಪ್. ಅದಕ್ಕಾಗಿ ಅದು ಗೇಜ್ ಇಲ್ಲ.
ದಯಮಾಡಿ ಸರ್, ನಿಮ್ಮ ಅಪ್ಪಣೆ ಮೇರೆಗೆ
ಗೇಜ್ ಇಲ್ಲದ ಪೈಪ್ ಹಾಕ್ತಾರೆ.
ಇವ್ರು ಮನೆ ಮನೆಗೆ ಪೈಪ್ ಕನೆಕ್ಷನ್ ಕೊಡ್ತಾರೆ ಪ್ರಾಬ್ಲಮ್ ಇದೆ. ಮೋಟರ್ ತಗೊಂಡ್ರೆ ಸರ್ಕಾರ ಬೋರಿಂಗ್ ಹಾಕ್ತಾರೆ.
ಇದರಲ್ಲಿ ಯಾವ್ಯಾವ ಸಮಸ್ಯೆಗಳಿದೆ ಅಂತೇಳಿ ನಿಮ್ಮ ಜೊತೆ ಚರ್ಚೆ ಮಾಡಿಕೊಂಡು ಎಲ್ಲ ಪಂಚಾಯತಿಗೂ ಪ್ರತ್ಯೇಕವಾದಂಥ ವರದಿಯನ್ನು ತಯಾರು ಮಾಡಬೇಕು. ತಯಾರು ಮಾಡಿದ ನಂತರ ಬರೀ ಜಲ್ ಜೀವನ್ ಮಿಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಸಭೆಯನ್ನು ಮಾಡೋಣ. ಆಮೇಲೆ ಕೆ ಡಿ ಪಿ ಮೆಂಬರ್ಗಳನ್ನ ಕೂಡ ನೀವು ಗಮನಕ್ಕೆ ತಗೊಂಡು ಈ ವರದಿಯನ್ನು ಸಲ್ಲಿಸಬೇಕು. ಒಂದು ಪೂರ್ವಭಾವಿ ಸಭೆ ಮಾಡಿ ಚರ್ಚೆ ಮಾಡಿ ಏನೇನು ಅದಕ್ಕೆ ಪರಿಹಾರ ಇದೆ ಅಂತ ಹೇಳೋದು ನೀವು ಮಾಡಿದ ಮೇಲೆ ನಾವು ಕೂತಿ ಒಂದು ಸಭೆಯನ್ನು ಮಾಡೋಣ.
ಆಯ್ತು.
ಸೊ ಎಷ್ಟು ದಿವಸದಲ್ಲಿ ಮಾಡ್ತಾರೆ ಅಂತ ಹೇಳಿ, ಎಷ್ಟು ದಿವಸ ಮಾಡಬೇಕು, ವರದಿ ಕೊಡಬೇಕು? ಎಲ್ಲ ಪಿ ಡಿ ಒಗಳು ಪಿ ಡಿ ಒಗಳು ಕೇಳಿಸ್ಕೊತಾ ಇದ್ರಲ್ಲ, ಸ್ವಲ್ಪ ದಯವಿಟ್ಟು ನೀವು ಇಂಟ್ರೆಸ್ಟ್ ತಗೊಳ್ಳಿ. ಯಾಕಂದ್ರೆ ನನಗೆ ಡೈಲಿ ಬೆಳಗ್ಗೆಯಿಂದ ಸಾಯಂಕಾಲ ಕೂತ್ರೆ ಕುಡಿಯೋ ನೀರಿನ ಸಮಸ್ಯೆನೇ ಒಂದು ತರ್ಟಿ ಪರ್ಸೆಂಟ್ ಬರ್ತದೆ.
ಟೆನ್ ಡೇಸ್ ವರದಿ ತಗೊಂಡೆ ನಿಮಗೆ ರಿಪೋರ್ಟ್ ಆಲ್ರೆಡಿ.
ಟೆನ್ ಹತ್ತು ದಿವಸದ ಒಳಗೆ, ಇವತ್ತಿನಿಂದ ಹತ್ತು ದಿವಸದ ಒಳಗೆ ವರದಿಯನ್ನ ನೀವು ಕೊಡಬೇಕು. ಅಂದ್ರೆ ಆರನೇ ತಾರೀಕು,
ಆಯ್ತು.
ಏಳು ಹತ್ತು ಹನ್ನೊಂದು ದಿವಸ ಆಗುತ್ತೆ ಆರನೇ ತಾರೀಕು ಅಂದ್ರೆ. ಆರನೇ ತಾರೀಕು ಒಳಗಡೆ ಒಂದು ವರದಿ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ J J M mission status ಏನು, ಏನೇನು ತೊಂದರೆಗಳಿದೆ, ಯಾವತ್ತು ಹ್ಯಾಂಡ್ ಓವರ್ ತಗೊಂಡಿದ್ದೀರಾ, ಇದೆಲ್ಲವನ್ನ ಸಪ್ರೇಟಾಗಿ ಕೊಡಬೇಕು. ಟ್ಯಾಂಕಿಗೆ ಏನು ಸಮಸ್ಯೆ, ಇದಕ್ಕೇನು ಸಮಸ್ಯೆ, ಮತ್ತೆ ಯಾರು ಕಾಂಟ್ರಾಕ್ಟರ್, ಗುತ್ತಿಗೆದಾರ ಯಾರು, ಯಾವತ್ತು ಗುತ್ತಿಗೆ ಆಯಿತು, ಅವನ ಹೆಸರು, ಫೋನ್ ನಂಬರ್ ಎಲ್ಲ ಆಗಿರ್ಬೇಕು.
ಸರಿ. ಸರಿ.
ನಾವು ಒಂದು ಸಭೆ ಕೂತಾಗ ಯಾವ್ದಾರ ಗುತ್ತಿಗೆದಾರನ ಸಮಸ್ಯೆ ಇದೆ, ನೇರವಾಗಿ ಒಂದು ದೂರವಾಣಿ ಮೂಲಕ ಸಂಪರ್ಕಿಸಿ ಅವನಿಗೆ ವಾರ್ನಿಂಗ್ ಕೊಡಬೇಕು.
ಆಯ್ತು.
ಮತ್ತೆ ಯಾರು ದುಡ್ಡು ತಗೊಂಡ್ಬಿಟ್ಟು ಹೋಗೋಗಿರೋದು ಅಂಥವ್ರಿಗೂ ಕೊಡಬೇಕು ಮಾಹಿತಿ. ಅಂಥವ್ರ ಮೇಲೆ ಪೊಲೀಸ್ ಕೇಸ್ ದಾಖಲೆ ಮಾಡುವಂಥದ್ದು ಕ್ರಮ ಇದೆ ಸರ್.
ಆಯ್ತು.
ಮತ್ತೆ ಯಾವ ಪಂಚಾಯತಿಗೆ ಎಷ್ಟೆಷ್ಟು ಅಮೌಂಟ್ ರಿಲೀಸ್ ಆಗಿದೆ ಆ ಡೀಟೇಲ್ಸ್.
ಎಲ್ಲ ಎಲ್ಲ ಬೇಕು.
ಎಷ್ಟು ಕನೆಕ್ಷನ್ ಹೋಗಿದೆ ಒಂದು
ಎಷ್ಟು ಎಷ್ಟು ಕನೆಕ್ಷನ್ ಹೋಗಿದೆ, ಎಷ್ಟು ಪೈಪ್ ಲೈನ್ ಎಳೆದಿದ್ದೀರಾ, ಎಲ್ಲ ಬೇಕು.
ಒಂದು ಟ್ಯಾಂಕಿಗೆ ಎಷ್ಟು ಕನೆಕ್ಷನ್ ಅದು ಬೇಕು.
ಇದು ಜೆ ಜೆ ಎಮ್ನ ನಾವು ಗ್ರೌಂಡ್ ಲೆವೆಲಲ್ಲಿ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡೋಣ, ಇಲ್ಲ ಅಂದ್ರೆ ಆಗೋದಿಲ್ಲ.
ಸರಿ.
ಸೊ ಇದನ್ನ ಆರನೇ ತಾರೀಕು ಒಳಗಡೆ ವರದಿ ಕೊಡಿ.
ಸರಿ.
ಅದನ್ನ ನಾವು ಪರಿಶೀಲನೆ ಮಾಡಿದ ಮೇಲೆ ಒಂದು ವಾರದಲ್ಲಿ ಒಂದು ಹದಿನೈದನೇ ತಾರೀಕು, ಇಪ್ಪತ್ತನೇ ತಾರೀಕು ಒಳಗಡೆ ಒಂದು ಸಭೆಯನ್ನು ಮಾಡೋಣ, ಸರಿನಾ?
ಆಗ್ಬೋದು ಸರ್.
ಕೆಂಪೇಗೌಡರದ್ದು ಕೆಲವೊಂದು ಏರಿಯಾಗೆ
ಅಲ್ಲ, ಅವತ್ತಲ್ಲಿ ಅದು ವರದಿನಲ್ಲಿ ಹಾಕಿ.
ಆಯ್ತು. ಹೆಡ್ ಆಫೀಸಿಗೆ ಡೆಲ್ಲಿಗೆ ಹೋಗಿದೆ ಸರ್ ಪ್ರಪೋಸಲ್. ಇನ್ನೂರ ಎಂಬತ್ತೆಂಟು ಕೋಟಿದು ಮೂರು ಇದನ್ನು ಡಿ ಪಿ ಆರ್ ಮಾಡಿ ಅದನ್ನು ಡ್ರಾಫ್ಟ್ ಮಾಡಿದ್ದಾರೆ sir. Preliminary P S R ಮಾಡಿದ್ದಾರೆ. ಅದನ್ನು ಅಪ್ರೂವಲ್ಗೆ ಫೈನಾನ್ಷಿಯಲ್ಗೆ ಡೆಲ್ಲಿ ಕಳಿಸಿದ್ರು. ಅಲ್ಲಿಂದ ಅಪ್ರೂವಲ್ ಆಗಿ ಬಂದಮೇಲೆ ಇಲ್ಲಿ ಮತ್ತೆ ಡೀಟೇಲ್ ಸರ್ವೆ ಮಾಡಿ ಮತ್ತೆ ಆಮೇಲೆ ಅದು ಡಿ ಬೂಟಲ್ಲಿ ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್. ತಾವೇ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ.
ಈಗ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.